ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕರ್ಣ ತನ್ನನ್ನು ತಾನು ಪ್ರಶಂಸಿಸಿಕೊಂಡಾಗ ಭೀಷ್ಮರು ಸ್ವಲ್ಪ ಮಾತನ್ನಾಡ್ತಾರೆ ಕರ್ಣ ಕರ್ಣನ ಬಗ್ಗೆ. ನೀನು ಶಾಪಗ್ರಸ್ತನಾದವ, ನಿನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ ಅಂತ, ನಿನ್ನದು ಬರೀ ಹೊಗಳಿಕೆ ಮಾತ್ರ ಅಂತ ಕರ್ಣನಿಗೆ ಸಿಟ್ಟು ಬಂತು. ಭೀಷ್ಮರು ಪತನ ಆಗುವ ತನಕ ನಾನು ಯುದ್ಧ ಮಾಡುವುದಿಲ್ಲ ಅಂತ ಹೇಳಿದ, ಪ್ರತಿಜ್ಞೆ ಮಾಡಿದ. ನ್ಯಸ್ಯಾಮಿ ಶಸ್ತ್ರಾಣಿ ನಜಾತು ಸಂಖ್ಯೆ. ಭೀಷ್ಮರು ನನ್ನ ಪರಾಕ್ರಮದ ಬಗ್ಗೆ ಇಷ್ಟೆಲ್ಲ ಹೇಳುತ್ತಾರೆ ಅಲ್ವ. ಭೀಷ್ಮರು ಪತನ ಆಗುವ ತನಕ ನಾನು ಶಸ್ತ್ರತ್ಯಾಗ ಮಾಡ್ತೇನೆ, ಯುದ್ಧ ಮಾಡುವುದಿಲ್ಲ ಅಂತ ಹೇಳಿ ಪ್ರತಿಜ್ಞೆಯನ್ನು ಮಾಡಿದ. ಭೀಷ್ಮರ ಪತನ ಆದ ಮೇಲೆ ನನ್ನ ಪರಾಕ್ರಮ ಉಳಿದ ರಾಜರೆಲ್ಲ ನೋಡಲಿ, ಹೇಗೆ ಯುದ್ಧವನ್ನು ಮಾಡುತ್ತೇನೆ ಅಂತ ಇಷ್ಟು ಹೇಳಿದ. ಸಭಾತ್ಯಾಗ ಮಾಡಿ ಹೋದ. ಭೀಷ್ಮರು ದುರ್ಯೋಧನನನ್ನ ಕುರಿತು ನಗತಾ ಹೇಳ್ತಾ ಇದ್ದಾರೆ, ನೋಡು ನಿನ್ನ ಕರ್ಣ ಎಂತಹ ಪ್ರತಿಜ್ಞೆಯನ್ನು ಮಾಡಿದ್ದಾನೆ, ನೀನಾದರೂ ನನಗೆ ಕರ್ಣ ಒಬ್ಬ ಸಾಕು ಅಂತ ಬಹಳ ವಿಶ್ವಾಸವನ್ನು ಇಟ್ಟಿದ್ದಿ, ಆದರೆ ಆ ಕರ್ಣ ಇದನ್ನು ಯಾವುದು ಯೋಚನೆಯನ್ನು ಮಾಡದೆ ನಾನು ಭೀಷ್ಮರ ಪತನ ಆಗುವ ತನಕ ಯುದ್ಧ ಮಾಡುವುದಿಲ್ಲ ಅಂತ ಪ್ರತಿಜ್ಞೆಯನ್ನು ಮಾಡಿದ್ದಾನೆ. ಹಿಂದೆ ಎಷ್ಟೆಲ್ಲ ಹೇಳಿದ್ದಾನೆ, ನಾನು ಒಬ್ಬ ಸಾಕು ಪಾಂಡವರನ್ನು ಸೋಲಿಸಲು, ದಿನಕ್ಕೆ ಒಂದು ಸಾವಿರ ಸಂಖ್ಯೆಯಲ್ಲಿ ಅಲ್ಲ, ಹತ್ತು ಸಾವಿರ ಸಂಖ್ಯೆಯಲ್ಲಿ ಪಾಂಡವರ ಸೈನ್ಯವನ್ನು ನಾನು ನಾಶ ಮಾಡುತ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದ. ಅಹಂ ಹನಿಷ್ಯಾಮಿ ಸದಾ ಪರೇಶಾಂ ಸಹಸ್ರಶಶ್ಚಾಯುತಶಶ್ಚ ಯೋಧಾನ್. ಆದರೆ ಈಗ ನಿನಗೆ ಕೈ ಕೊಟ್ಟು ಹೋದ ಅಂತ ಭೀಷ್ಮರು ಹೇಳಿದಾಗ ದುರ್ಯೋಧನ ಧೃತರಾಷ್ಟ್ರನನ್ನ ಕುರಿತು, ಭೀಷ್ಮರನ್ನ ಕುರಿತು ಪ್ರಶ್ನೆ ಮಾಡ್ತಾ ಇದ್ದ. ಸದೃಶಾನಾಂ ಮನುಷ್ಯೇಷು ಸರ್ವೇಷಾಂ ತುಲ್ಯಜನ್ಮನಾಂ. ಇಷ್ಟರವರೆಗೂ ಕೇಳುತ್ತಾ ಬಂದೆ, ನನ್ನ ತಂದೆಯೇ ಆಗಬಹುದು, ಭೀಷ್ಮರೇ ಆಗಬಹುದು, ಯಾವಾಗಲೂ ಹೇಳ್ತಾ ಇದ್ದಾರೆ ಏನು, ಪಾಂಡವರಿಗೆ ಜಯ, ಪಾಂಡವರಿಗೆ ಜಯ ಅಂತ. ಇದನ್ನು ಹೇಗೆ ನೀವು ಯೋಚನೆ ಮಾಡಿ ಹೇಳುತ್ತಿದ್ದೀರಿ? ಸದೃಶಾನಾಂ ಮನುಷ್ಯೇಷು, ನಾವೆಲ್ಲ ಪಾಂಡವರು ಹೌದು, ನಾವೆಲ್ಲ ಕೌರವರು ಹೌದು, ಮನುಷ್ಯ ಜಾತಿಯಿಂದ ಸರಿಸಮಾನರು ನಾವು. ಹೀಗಿರುವಾಗ ಅವರೂ ಮನುಷ್ಯರು, ನಾವು ಮನುಷ್ಯರೇ, ಅವರಿಗೆ ಜಯ ಅಂತ ಹೇಗೆ ಹೇಳುತ್ತೀರಿ? ವಯಂ ಚ ತೇಪಿ ತುಲ್ಯ ವೈ ವೀರ್ಯೇಣ ಚ ಪರಾಕ್ರಮೈಹಿ. ಶೌರ್ಯದಲ್ಲಿ ಪರಾಕ್ರಮದಲ್ಲಿಯೂ ಕೂಡ ನಾವು ಸಮಾನರು. ಹೀಗಿರುವಾಗ ವಯಸ್ಸಿನಲ್ಲಿಯೂ ಕೂಡ, ಪ್ರಜ್ಞೆಯಲ್ಲಿಯೂ ಕೂಡ, ವಿದ್ಯೆಯಲ್ಲಿಯೂ ಕೂಡ ಸಮಾನರು ನಾವು. ಹೀಗಿರುವಾಗ ಅವರಿಗೇ ಜಯ ಅಂತ ಹೇಗೆ ಹೇಳುತ್ತೀರಿ? ಪಿತಾಮಹ ವಿಜಾನೀಷೆ ಪಾರ್ಥೇಶು ವಿಜಯಂ ಕಥಂ. ದುರ್ಯೋಧನ ಹೇಳ್ತಾನೆ, ಭೀಷ್ಮರಲ್ಲಿ ಆಗಲಿ, ದ್ರೋಣರಲ್ಲಿ ಆಗಲಿ, ಕೃಪರಲ್ಲಿ ಆಗಲಿ, ಬಾಹ್ಲೀಕ ರಾಜನಲ್ಲಿ ಆಗಲಿ ಅಥವಾ ಬೇರೆ ರಾಜರಲ್ಲಿ ಆಗಲಿ ಭಾರವನ್ನು ಹಾಕಿ ನಾನು ಯುದ್ಧಕ್ಕೆ ತಯಾರಾಗ್ತಾ ಇಲ್ಲ. ಅಹಂ ವೈಕರ್ತನ ಕರ್ಣೋ ಭ್ರಾತ ದುಶ್ಯಾಸನಶ್ಚಮೇ. ನಾನು, ನನ್ನ ತಮ್ಮ ದುಶ್ಯಾಸನ, ವೈಕರ್ತನನಾದ ಕರ್ಣ, ಇವರಿಬ್ಬ ಇವರ ಇಷ್ಟೇ ಜನ ಸಾಕು, ನಾವು ಮೂವರೇ ಮೂವರು. ಪಾಂಡವಾನ ಸಮರೇ ಪಂಚ, ಪಂಚ ಪಾಂಡವಾನ ಸಮರೇ ಹತ್ವ. ಐದು ಮಂದಿ ಪಾಂಡವರನ್ನ ಮಾತ್ರವಲ್ಲ, ಅವರ ಎಲ್ಲ ಸೈನ್ಯವನ್ನ ಪುಡಿಗಟ್ಟಿ ನಾವು ಜಯವನ್ನು ಸಂಪಾದನೆ ಮಾಡುತ್ತೇವೆ. ನಮಗೆ ಯಾರೂ ಬೇಕಾಗಿಲ್ಲ.
ಆಮೇಲೆ ಜಯಪ್ರಾಪ್ತಿ ಆದಮೇಲೆ ಬೇಕಾದಷ್ಟು ದಕ್ಷಿಣೆಯ ದಕ್ಷಿಣಾದಿಗಳನ್ನು ಕೊಟ್ಟು ಯಜ್ಞವನ್ನು ಮಾಡ್ತೇನೆ. ಮಹಾಯಜ್ಞೈ ವಿವಿಧೈ ಭೂರಿ ದಕ್ಷಿಣೈ ಬ್ರಾಹ್ಮಣಾನಸ್ತರ್ಪಯಾಮಿ ಗೋಭಿಹಿ ಅಶ್ವೈ ಧನೇನ ಚ. ಬ್ರಾಹ್ಮಣರನ್ನು ಸಂತೃಪ್ತಿಗೊಳಿಸ್ತೇನೆ, ಅವರಿಗೆ ಬೇಕಾದಷ್ಟು ಯಜ್ಞಯಾಗಾದಿಗಳನ್ನು ಮಾಡಿ ದಕ್ಷಿಣೆ ಕೊಡ್ತೇನೆ, ಕುದುರೆಗಳನ್ನು, ಹಸುಗಳನ್ನು, ಸಂಪತ್ತನ್ನೆಲ್ಲ ಕೊಟ್ಟು ಬಿಡುತ್ತೇನೆ. ಧೃತರಾಷ್ಟ್ರನಿಗೆ ಯೋಚನೆ ಆಯಿತು, ಕರ್ಣನ ಮೇಲೆಯೇ ವಿಶ್ವಾಸವನ್ನು ಇಟ್ಟು ಯುದ್ಧಕ್ಕೆ ಸಿದ್ಧನಾದ ದುರ್ಯೋಧನನನ್ನ ಕರ್ಣ ಈ ಪ್ರತಿಜ್ಞೆಯನ್ನು ಮಾಡಿದ್ದಾನೆ, ಭೀಷ್ಮರ ಪತನ ಆಗುವ ತನಕ ಯುದ್ಧ ಮಾಡುವುದಿಲ್ಲ ಅಂತ. ಆದರೂ ಹೀಗೆ ಬೇಡವಾದ ಮಾತನ್ನು ದುರ್ಯೋಧನ ಈಗ ಹೇಳ್ತಾ ಇದ್ದಾನೆ. ಬಹಳ ದುಃಖ ಆಯಿತು. ವಿದುರನನ್ನು ಕರೆದ. ತಾತ ಕರ್ಣೇನ ಸಹಿತ ಪುತ್ರೋ ದುರ್ಯೋಧನೋ ಮಮ ಮೋಹಿತೋ ಮೃತ್ಯುಪಾಶೇನ, ಮೃತ್ಯುಪಾಶದಿಂದ ಮೋಹಿತನಾಗಿದ್ದಾನೆ ನನ್ನ ಮಗ. ಕರ್ಣೇನ ಸಹಿತ ಪುತ್ರ, ಕರ್ಣನಿಂದ ಕೂಡಿದ ಈ ದುರ್ಯೋಧನ ಮೃತ್ಯುಪಾಶದಿಂದ ಮೋಹಿತನಾಗಿದ್ದಾನೆ, ಕಾಲವಶನಾಗಿದ್ದಾನೆ. ಸ್ವಲ್ಪ ನೀನಾದರೂ ಬುದ್ಧಿಯನ್ನು ಹೇಳು, ನನ್ನ ಮಾತನ್ನ ಕೇಳುತ್ತಾ ಇಲ್ಲ ಅವ ಅಂತ ವಿದುರನನ್ನ ಕರೆದ. ವಿದುರ ಹೇಳಿದ, ಇಹ ನಿಶ್ರೇಯಸಂ ಪ್ರಾಹುಹು ವೃದ್ಧ ನಿಶ್ಚಯದರ್ಶಿನಃ. ವಿಶೇಷವಾಗಿ ಮನುಷ್ಯನಾದವನಿಗೆ ದಮ ಎಂಬ ಧರ್ಮ ಅದು ಶ್ರೇಷ್ಠವಾದದ್ದು. ದಮೋ ಧರ್ಮ ಸನಾತನಃ, ಅದು ಸನಾತನವಾದ ಧರ್ಮ ದಮ ಎಂಬುವಂಥದ್ದು. ದಮ ಎಂದರೆ ಏನು? ಜಿತೇಂದ್ರಿಯತೆ, ಇಂದ್ರಿಯ ನಿಗ್ರಹ. ಇಂದ್ರಿಯವನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು. ಬಾಯಿ ಇದೆ ಅಂತ ಬೇಕಾದ್ದು ಮಾತನಾಡುವುದು ಮಾತನಾಡುವುದಲ್ಲ, ಬಾಯಿಗೆ ಬಂದಾಗಿ ಮಾತನಾಡುವುದಲ್ಲ. ಆ ವಾಗೀಂದ್ರಿಯವನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಬೇಕು. ಈ ದುರ್ಯೋಧನ ಏನು ಮಾಡ್ತಾ ಇದ್ದಾನೆ? ಬಾಯಿ ಇದೆ ಅಂತ ಕೊಚ್ಚಿಕೊಳ್ಳುತ್ತಾ ಇದ್ದಾನೆ. ಹಾಗೆ ಇಂದ್ರಿಯ ನಿಗ್ರಹ ಮನುಷ್ಯನಾದವನಿಗೆ ಬೇಕು. ಇದು ಸನಾತನವಾದ ಧರ್ಮ, ಇದು ಜಿತೇಂದ್ರಿಯತೆ ಎಂಬುವಂಥ. ಅದು ಇಲ್ಲದೇ ಇದ್ದರೆ ಯಾವುದೂ ಇಲ್ಲ ಅಂತ ಲೆಕ್ಕ. ಒಂದು ಕಥೆಯನ್ನು ಹೇಳ್ತೇನೆ ನಾನು ಅಂತ ಒಂದು ಕಥೆಯನ್ನು ಹೇಳ್ತಾ ಇದ್ದಾನೆ ವಿದುರ, ನೀತಿ ಕಥೆಯನ್ನು.
ನೀವೆಲ್ಲ ಒಟ್ಟಾಗಿ ಇರಬೇಕು. ಪಾಂಡವರು, ಕೌರವರು, ನೀವು ಈ ಭರತ ವಂಶದ ಕೀರ್ತಿಯನ್ನು ಎತ್ತಿ ಹಿಡಿಬೇಕು. ನೀವು ನೀವು ಇಬ್ಬರೂ ಕೂಡ ಒಟ್ಟಾಗಿ ಇರಬೇಕು ಸಂತೋಷದಿಂದ. ನೀವು ಬೇರೆ ಆಗಬಾರದು. ಸಂಧಿಯನ್ನು ಮಾಡಿಕೊಂಡು ರಾಜ್ಯವನ್ನು ಕೊಟ್ಟು ಬಿಡಿ. ನೀವು ಬೇರೆ ಬೇರೆ ಆದರೆ ನಾಶ ಖಚಿತ, ವಿನಾಶ ಖಚಿತ. ಒಂದು ಕತೆ ಇದೆ. ಒಬ್ಬ ಬೇಡ ಹಕ್ಕಿಗಳಿಗೆ ಬಲೆಯನ್ನು ಬೀಸಿದ. ಕಶ್ಚಿತ್ ಶಾಕುನಿಕೋ ರಾಜನ್ ಪೂರ್ವಮಾಸೀತ್ ಇತಿ ಶ್ರುತಿ ಶಕುನೀನಾಂ ವಧಾರ್ಥಾಯ ಪಾಶಾನ್ ಭೂಮೌ ಅಜೋ ಅಯೋಜಯತ್. ಪಕ್ಷಿಗಳನ್ನು ಕೊಲ್ಲಬೇಕು ಅಂತ ಒಬ್ಬ ಬೇಡ ಬಲೆಯನ್ನು ಬೀಸಿದ. ಆ ಬಲೆಯಲ್ಲಿ ಎರಡು ಪಕ್ಷಿಗಳು ಸಿಕ್ಕಿ ಸಿಕ್ಕಿಕೊಳ್ಳುತ್ತವೆ. ಎರಡು ಪಕ್ಷಿಗಳು ಆ ಬಲೆಯಲ್ಲಿ ಸಿಕ್ಕಿಕೊಂಡಿವೆ. ಬೇಡ ಹತ್ತಿರಕ್ಕೆ ಬರುವಾಗ ಆ ಪಕ್ಷಿಗಳು ಮಾತನಾಡಿಕೊಂಡವು, ನಾವು ಇಬ್ಬರು ಇದ್ದೇವೆ, ಬಲೆಯನ್ನು ಎತ್ತಿ ಮೇಲೆ ಹಾರೋಣ ಅಂತ. ಒಟ್ಟಿಗೆ ಆ ಬಲೆಯನ್ನು ಎತ್ತಿಕೊಂಡು ಆ ಪಕ್ಷಿಗಳು ಹಾರಿದವು. ಬೇಡನಿಗೆ ಸ್ವಲ್ಪ ಬೇಸರ ಆಯಿತು. ಪಕ್ಷಿಗಳು ಸಿಗಲಿಲ್ಲ, ನನ್ನ ಬಲೆಯೂ ಕೂಡ ಹೋಯ್ತಲ್ವೇ ಅಂತ. ಆಕಾಶದಲ್ಲಿ ಪಕ್ಷಿಗಳು ಹಾರ್ತಾ ಇವೆ ಬಲೆಯನ್ನು ಎತ್ತಿಕೊಂಡು. ಬೇಡನು ಕೂಡ ಅವುಗಳನ್ನು ಹಿಂಬಾಲಿಸಿಕೊಂಡು ಓಡುತ್ತಾ ಇದ್ದಾನೆ. ನಿಜವಾಗಿಯೂ ಹಕ್ಕಿಗಳು ಆಕಾಶದಲ್ಲಿ ಇವೆ, ಬೇಡ ಕೆಳಗೆ ಓಡಿ ಬರ್ತಾ ಇದ್ದಾನೆ. ನಿಜವಾಗಿಯೂ ಸಿಗಲಿಕ್ಕಿಲ್ಲ, ಹಕ್ಕಿಗಳೂ ಸಿಗುವುದಿಲ್ಲ, ಬಲೆಯೂ ಸಿಗುವುದಿಲ್ಲ. ಆದರೂ ಧೈರ್ಯ ಮಾಡಿಕೊಂಡು ಹಿಂಬಾಲಿಸ್ತಾ ಇದ್ದಾನೆ. ಒಂದು ಆಶ್ರಮ ಬಂತು. ಆ ಆಶ್ರಮದ ಹತ್ತಿರ ಬಂದ ಬೇಡ, ಹಕ್ಕಿಗಳು ಆಶ್ರಮದ ಮೇಲೆ ಹಾರುತ್ತಾ ಇವೆ. ಒಬ್ಬ ಆಶ್ರಮದಲ್ಲಿ ಮುನಿ ನೋಡಿದ, ಒಬ್ಬ ಋಷಿ ನೋಡಿದ. ನೋಡಿದವನೇ ಕೇಳಿದ ಬೇಡನಿಗೆ, ಹಕ್ಕಿಗಳು ಆಕಾಶದಲ್ಲಿ ಹಾರ್ತಾ ಇವೆ, ನೀನು ಕೆಳಗೆ ಓಡಿಕೊಂಡು ಹೋಗ್ತಾ ಇದ್ದಿ, ಈ ಹಕ್ಕಿಗಳು ನಿನಗೆ ಹೇಗೆ ಸಿಗ್ತಾವೆ? ಬೇಡ ಹೇಳಿದ ಮಾತು, ಇಲ್ಲ, ನಾನು ಓಡಿ ಹೋಗುವುದು ಯಾಕೆ ಅಂದರೆ ಒಂದು ಆಸೆಯನ್ನು ಇಟ್ಟುಕೊಂಡಿದ್ದೇನೆ. ಎರಡು ಪಕ್ಷಿಗಳು ಹಾರುತ್ತಾ ಇವೆ, ಅವುಗಳು ಚೆನ್ನಾಗಿ ಒಟ್ಟಿಗೆ ಇರುತ್ತವೆ ಅಂತ ನಾನು ಹೇಳುವುದಿಲ್ಲ. ಸ್ವಲ್ಪ ವಿವಾದ ಆಗಬಹುದು, ಗಲಾಟೆ ಆಗಬಹುದು. ಪರಸ್ಪರ ಗಲಾಟೆ ಆದಾಗ ಅವುಗಳು ಕೆಳಗೆ ಬೀಳುತ್ತವೆ. ಆಗ ನನಗೆ ಬಲೆಯೂ ಸಿಗ್ತದೆ, ಹಕ್ಕಿಗಳು ಸಿಗ್ತವೆ. ಆ ಆಸೆಯಿಂದ ಓಡುತ್ತಾ ಇದ್ದೇನೆ ಅಂತ ಹೇಳಿದ. ಏನು ಕಥೆಯ ಸಂದೇಶ?
ನಾವು ಪರಸ್ಪರ ಒಟ್ಟಾಗಿ ಇದ್ದರೆ ನಮ್ಮನ್ನು ಯಾರು ಏನು ಮಾಡಲಿಕ್ಕಾಗುವುದಿಲ್ಲ. ಆದರೆ ಯಾವಾಗಲೂ ಗಲಾಟೆ ಮಾಡಿಕೊಂಡಿದ್ದರೆ ನಾವು ಬೇರೆಯವರ ಬಲೆಯಲ್ಲಿ ಸಿಕ್ಕಿಕೊಳ್ಳುತ್ತೇವೆ, ಶತ್ರುಗಳ ಬಲೆಯಲ್ಲಿ ಸಿಕ್ಕಿಕೊಳ್ಳುತ್ತೇವೆ. ಆದ್ದರಿಂದ ಪಾಂಡವರು ಮತ್ತು ಕೌರವರು ನೀವಿಬ್ಬರು ಜಗಳ ಮಾಡಿಕೊಂಡ್ರೆ ಬೇರೆಯವರಿಗೆ ಲಾಭ ಆದೀತು, ನಿಮಗೆ ನಾಶವೇ ಖಚಿತ. ಆದ್ದರಿಂದ ಜಗಳ ಆಡಬೇಡಿ, ದಾಯಾದಿಗಳು ಯಾವಾಗಲೂ ಒಟ್ಟಾಗಿ ಇರಬೇಕು. ಆ ಹಾಗೇ ಆಯಿತು ಅಂತೆ. ಹಕ್ಕಿಗಳು ಪರಸ್ಪರ ಜಗಳ ಮಾಡಿಕೊಂಡವು, ಕೆಳಗೆ ಬಿದ್ದವು. ಬೇಡ ಹಿಂಬಾಲಿಸಿಕೊಂಡು ಬರ್ತಾ ಇದ್ದಾನೆ. ಆ ಹಕ್ಕಿಗಳನ್ನು ಇಟ್ಟುಕೊಂಡು ಬೇಡ ಹೋದ. ಏವಂ ಯೋ ಜ್ಞಾತಯ ಅರ್ಥೇಶು ಮಿಥೋ ಗಚ್ಚಂತಿ ವಿಗ್ರಹಂ ತೇ ಮೃತ್ಯುವಶಂ ಆಯಾಂತಿ ಶಕುನಾವಿವ ವಿಗ್ರಹಾತ್. ಯಾರು ಜ್ಞಾತಿಗಳಲ್ಲಿ ದಾಯಾದಿಗಳಲ್ಲಿ ಗಲಾಟೆಯನ್ನು ಮಾಡ್ತಾರೋ ಅವರು ಶಕುನಾವಿವ ವಿಗ್ರಹಾತ್, ಈ ಬಲೆಯಲ್ಲಿ ಸಿಕ್ಕಿಕೊಂಡ ಪಕ್ಷಿಗಳಂತೆ ನಾಶವನ್ನು ಹೊಂದುತ್ತಾರೆ. ಪರಸ್ಪರ ವಿರೋಧ ಕಟ್ಟಿಕೊಳ್ಳಬಾರದು, ಜ್ಞಾತಿಗಳಲ್ಲಿ ಸಂಬಂಧಿಗಳಲ್ಲಿ ವಿರೋಧ ಇರಬಾರದು. ಸಂಬೋಧನಂ ಸಂಕಥನಂ ಸಂಪ್ರಶ್ನೋತ ಸಮಾಗಮ ಏತಾನಿ ಜ್ಞಾತಿ ಕಾರ್ಯಾಣಿ ನ ವಿರೋಧ ಕದಾಚನ. ಸಂಬಂಧಿಗಳು ಹೇಗೆ ಇರಬೇಕು ಅಂದರೆ ಸಂಬೋಧನಂ, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು. ಸಂಕಥನಂ, ಪರಸ್ಪರ ಒಳ್ಳೆಯದನ್ನು ಮಾತನಾಡಿಕೊಳ್ಳಬೇಕು. ಸಂಪ್ರಶ್ನೋಥ ಸಮಾಗಮ, ಏನು ತಿಳಿದಿಲ್ಲ ಅದರ ಬಗ್ಗೆ ಪ್ರಶ್ನೆ ಮಾಡಬೇಕು, ಯಾರಿಗೆ ತಿಳಿದಿದೆ ಅದರ ಬಗ್ಗೆ ಉತ್ತರ ಹೇಳಬೇಕು. ಪರಸ್ಪರ ಪ್ರಶ್ನೆ ಉತ್ತರ ನಡಿಬೇಕು. ಸಂಪ್ರಶ್ನೋತ ಸಂಪ್ರಶ್ನೋಥ ಸಮಾಗಮ, ಯಾವಾಗಲೂ ಒಟ್ಟಿಗೆ ಇರಬೇಕು. ಸಮಾಗಮ ಏತಾನಿ ಜ್ಞಾತಿ ಕಾರ್ಯಾಣಿ ನ ವಿರೋಧ ಕಚಾತ ಕದಾಚನ. ಒಟ್ಟಿಗೆ ಇರಬೇಕು ದಾಯಾದಿಗಳು, ಯಾವಾಗಲೂ ಬೇರೆ ಆಗಬಾರದು. ಯಾವ ದಾಯಾದಿಗಳು ಒಳ್ಳೆಯ ಮನಸ್ಸುಳ್ಳವರಾಗಿ ಹಿರಿಯರ ಮಾತನ್ನು ಯಾವಾಗಲೂ ಕೇಳುವವರಾಗಿ ಇರ್ತಾರೋ ಅವರನ್ನ ಎಂದು ಯಾರು ಏನು ಮಾಡಲಿಕ್ಕೆ ಆಗುವುದಿಲ್ಲ. ಸಿಂಹ ಇದ್ದರೆ ಕಾಡಿಗೆ ಯಾರಾದರೂ ಬರ್ತಾರ? ಸಿಂಹ ಇದೆ, ಹುಲಿ ಇದೆ ಅಂತ ಕಾಡು ರಕ್ಷಿತವಾಗಿ ಇರುತ್ತದೆ.
ಸಿಂಹ ಹುಲಿಗಳಿಂದ ಯಾವ ರೀತಿಯಾಗಿ ಕಾಡು ರಕ್ಷಿತವಾಗಿ ಇರುತ್ತದೋ ಅದೇ ರೀತಿಯಾಗಿ ಹಿರಿಯರ ಮಾತನ್ನು ಕೇಳುತ್ತಾ ಇದ್ದ ದಾಯಾದಿಗಳ ಸಂಸಾರ, ಜ್ಞಾತಿಗಳ ಸಂಬಂಧಿಗಳ ಸಂಸಾರ ಚೆನ್ನಾಗಿ ಇರುತ್ತದೆ, ಹಿರಿಯರಿಂದ ರಕ್ಷಿತವಾಗಿರುತ್ತದೆ. ಸಿಂಹ ಗುಪ್ತಂ ಇವಾರಣ್ಯಂ ಅಪ್ರದೃಶ್ಯ ಭವಂತಿತೆ. ಇನ್ನೊಂದು ಮಾತು ಹೇಳ್ತಾನೆ ವಿದುರ, ಧೂಮಾಯಂತೆ ವ್ಯಪೇತಾನಿ ಜ್ವಲಂತಿ ಸಹಿತಾನಿ ಚ ಧೃತರಾಷ್ಟ್ರ ಉಲ್ಮುಖಾನೀವ ಜ್ಞಾತಯೋ ಭರತರ್ಷಭ. ಜ್ಞಾತಿಗಳು ಅಂದರೆ ಕೊಳ್ಳಿಗಳು. ಒಲೆಯನ್ನು ಹಚ್ಚುವಾಗ ಈ ಕಟ್ಟಿಗೆಯನ್ನು, ಬೆಂಕಿ ಇರುವಂಥ ಕಟ್ಟಿಗೆಗಳು ಒಟ್ಟಿಗೆ ಇದ್ದಾಗ ಬೆಂಕಿ ಇರ್ತದೆ, ಅದರಲ್ಲಿ ಜ್ವಲನೆ ಆಗ್ತಾ ಇರ್ತದೆ ಬೆಂಕಿ. ಅದೇ ಕಟ್ಟಿಗೆಯನ್ನು, ಕೊಳ್ಳಿಗಳನ್ನು, ಒಂದು ಕೊಳ್ಳಿಯನ್ನು ಆ ಕಡೆ ಇಟ್ಟರೆ, ಒಂದು ಕೊಳ್ಳಿಯನ್ನು ಈ ಕಡೆ ಇಟ್ಟರೆ ಜ್ವಲಿಸ್ತಾ ಇರುವ ಬೆಂಕಿ ಆರಿ ಹೋಗ್ತದೆ. ಮಾತ್ರವಲ್ಲ, ಧೂಮಾಯಂತೆ ವ್ಯಪೇತಾನಿ, ಹೊಗೆ ಆಡ್ಲಿಕ್ಕೆ ಶುರು ಆಗ್ತದೆ. ಮತ್ತೆ ಆ ಕೊಳ್ಳಿಗಳನ್ನು, ಎರಡು ಕಟ್ಟಿಗೆಗಳನ್ನು, ಬೆಂಕಿ ಇರುವ ಕೆಂಡ ಇರುವ ಕಟ್ಟಿಗೆಗಳನ್ನು ಒಟ್ಟು ಮಾಡಿದರೆ ಹೊಗೆ ಹೋಗ್ತದೆ, ಬೆಂಕಿ ಜ್ವಲಿಸ್ಲಿಕ್ಕೆ ಶುರುವಾಗ್ತದೆ. ಜ್ವಲಂತಿ ಸಹಿತಾನಿತ, ಒಟ್ಟಾದರೆ ಬೆಂಕಿ ಬರ್ತದೆ. ಎರಡೂ ಕೊಳ್ಳಿಗಳು ಬೇರೆ ಬೇರೆ ಆಯಿತು ಅಂತ ಆದರೆ ಧೂಮಾಯಂತೆ ವ್ಯಪೇತಾನಿ, ಹೊಗೆ ಬರಲಿಕ್ಕೆ ಶುರುವಾಗ್ತದೆ. ಹಾಗೆಯೇ ಜ್ಞಾತಿಗಳು ಅವರು ಬೇರೆ ಬೇರೆ ಆಗಬಾರದು. ಬೇರೆ ಬೇರೆ ಆಯಿತು ಅಂತ ಆದರೆ ಹೊಗೆ ಆಡಲಿಕ್ಕೆ ಶುರುವಾಗ್ತದೆ. ಅಂದರೆ ಅವರು ವಿನಾಶವನ್ನು ಹೊಂದುತ್ತಾರೆ. ಅವರು ಜ್ಞಾತಿಗಳು ಒಟ್ಟಾಗಿ ಇದ್ದರೆ, ಪರಸ್ಪರ ಕೊಳ್ಳಿಗಳು ಒಟ್ಟಾಗಿ ಇದ್ದರೆ ಯಾವ ರೀತಿಯಾಗಿ ಬೆಂಕಿ ಪ್ರಕಾಶಿಸ್ತದೋ, ಬೆಂಕಿ ಉರಿತದೋ, ಅದೇ ರೀತಿಯಾಗಿ ಇವರು ಕೂಡ ಲೋಕದಲ್ಲಿ ಪ್ರಕಾಶವನ್ನು ಹೊಂದುತ್ತಾರೆ, ಅರ್ಥಾತ್ ಸುಖದಿಂದ ಇರ್ತಾರೆ. ಇನ್ನೊಂದು ವಿಷಯವನ್ನು ಹೇಳುತ್ತೇನೆ. ಪರ್ವತದಲ್ಲಿ ದೊಡ್ಡ ಒಂದು ಪರ್ವತ, ಅಲ್ಲಿ ಬೇಡರ ಗುಂಪು ಹೋಯಿತು. ಒಂದು ದೊಡ್ಡ ಒಂದು ಗುಹೆ, ಅರ್ಥಾತ್ ಪ್ರಪಾತ. ಅಲ್ಲಿ ದೂರದಿಂದಲೇ ಅವರು ಮಧುವನ್ನು ನೋಡಿದ್ರು, ಜೇನು ಜೇನು ತುಪ್ಪವನ್ನು ನೋಡಿದ್ರು. ಆ ಜೇನುತುಪ್ಪಕ್ಕೆ ಬಹಳ ವಿಶೇಷತೆ ಇತ್ತು. ಏನು ಅಂದರೆ, ಆಶೀವಿಷೈಹಿ ರಕ್ಷ್ಯಮಾಣಂ ಕುಬೇರ ದಯಿತಂ ವೃಷಂ. ಆ ಮಧು ಜೇನುತುಪ್ಪ ಕುಬೇರನಿಗೆ ಪ್ರಿಯವಾದದ್ದು. ಆಶೀವಿಷೈಹಿ ರಕ್ಷ್ಯಮಾಣಂ, ಸರ್ಪಗಳು ರಕ್ಷಣೆ ಮಾಡುತ್ತಾ ಇದ್ದವು. ಎಂತಹ ಮಧು ಅದು! ಆ ಮಧುವನ್ನು ಪಾನ ಮಾಡಿದ್ದರೆ ಮರ್ತ್ಯೋಪಿ ಅಮರತ್ವಂ ನಿಗಚ್ಚತಿ, ಮರಣವೇ ಬರುವುದಿಲ್ಲ, ಅವರು ಅಮರರಾಗಿ ಬಿಡ್ತಾರೆ. ಅಚಕ್ಷು ಲಭತೆ ಚಕ್ಷುಹು, ಯಾರಿಗೆ ಕಣ್ಣಿಲ್ಲ ಅವರಿಗೆ ಕಣ್ಣು ಬರುತ್ತದೆ. ವೃದ್ಧೋ ವೈ ಯುವ ಭವತಿ, ವೃದ್ಧನಾದವ ಯುವಕನಾಗ್ತಾನೆ. ಇಂತಹ ಮಧು ಅದು. ಆ ಮಧುವನ್ನು ಮಾತ್ರ ನೋಡಿದ್ರು. ಆ ಮಧು ಎಲ್ಲಿದೆ ಏನು ಅದರ ಬಗ್ಗೆ ಯಾವ ವಿಚಾರವೂ ಇಲ್ಲ. ಎಲ್ಲರೂ ಅಲ್ಲಿಗೆ ಹೋದರು. ಹೋದರು, ದೊಡ್ಡ ಪ್ರಪಾತ, ಅಲ್ಲಿ ವಿನಾಶವನ್ನು ಹೊಂದಿತು. ಇದೇ ರೀತಿಯಾಗಿ ದುರ್ಯೋಧನನ ಕಥೆಯು ಕೂಡ ಸಮಗ್ರ ಭೂಮಂಡಲವನ್ನು ನಾನು ಆಳುತ್ತೇನೆ ಅಂತ ಹೋಗ್ತಾ ಇದ್ದಾನೆ. ತಥೈವ ತವ ಪುತ್ರೋಯಂ ಪೃಥಿವೀಂ ಏಕ ಇಚ್ಛತಿ. ದೊಡ್ಡ ಪ್ರಪಾತ, ಇಡೀ ಭೂಮಂಡಲವನ್ನು ತಾನು ಒಬ್ಬನೇ ಆಳ್ಲಿಕ್ಕೆ ಸಾಧ್ಯವ? ಆ ಸಾಮರ್ಥ್ಯ ಇವನಿಗೆ ಇಲ್ಲ. ಪಾಂಡವರು ಸರಿ ಸೇರಿದ್ದರೆ ಆಳಬಹುದು. ಮುಂದೆ ದೊಡ್ಡ ಪ್ರಪಾತ ಇದೆ, ಮಧು ಇದೆ. ಆ ಮಧುವನ್ನ ತೆಗೆದುಕೊಂಡು ಬರಬೇಕು ಅಂತಾದರೆ ದೊಡ್ಡ ಪ್ರಪಾತಕ್ಕೆ ಇಳಿಬೇಕು. ಪ್ರಪಾತಕ್ಕೆ ಇಳಿದ್ರೆ ಮೇಲೆ ಬರ್ತೇವೆ ಅಂತ ಇಲ್ಲ, ನಾಶವನ್ನೇ ಹೊಂದುವುದು. ಹಾಗೆಯೇ ಇಡೀ ಭೂಮಂಡಲವನ್ನು ನಾನು ಆಳುತ್ತೇನೆ ಅಂತ ಹೋಗ್ತಾ ಇದ್ದಾನೆ, ಆದರೆ ಮುಂದೆ ದೊಡ್ಡ ಪ್ರಪಾತ ಇದೆ. ಪ್ರಪಾತದಿಂದ ಮೇಲೆ ಬರಲಿಕ್ಕೆ ದುರ್ಯೋಧನನಿಗೆ ಸಾಧ್ಯ ಇಲ್ಲ, ಅವನು ಕೂಡ ನಾಶನಾಗ್ತಾನೆ. ದುರ್ಯೋಧನೋ ಯೋದ್ಧುಮನಃ ಸಮರೇ ಸವ್ಯಸಾಚಿನ. ಇಡೀ ಭೂಮಂಡಲ ತನಗೆ ಬೇಕು ಅಂತಾದರೆ ಪಾಂಡವರು ಬಿಡ್ತಾರೆ, ಯುದ್ಧವನ್ನು ಮಾಡಯೇ ಮಾಡ್ತಾರೆ. ಆ ಯುದ್ಧದಲ್ಲಿ ಸವ್ಯಸಾಚಿಯಾದಂಥ ಅರ್ಜುನ ಈ ದುರ್ಯೋಧನನ್ನು ಸುಮ್ಮನೆ ಬಿಡ್ತಾನೆ, ಭೀಮ ಸುಮ್ಮನೆ ಬಿಡ್ತಾನೆ, ಸಾಯಿಸಿಯೇ ಬಿಡ್ತಾರೆ. ಆದ್ದರಿಂದ ಸ್ವಲ್ಪ ಜಾಗ್ರತೆಯಾಗಿ ಇರು ದುರ್ಯೋಧನ ಅಂತ ವಿದುರ ನೀತಿಯನ್ನು ಉಪದೇಶ ಮಾಡಿದ. ಈ ರೀತಿಯಾಗಿ ದುರಿ ವಿದುರ ದುರ್ಯೋಧನನಿಗೆ ಉಪದೇಶ ಮಾಡಿದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.